ಹಾಯ್ ಫ್ರೆಂಡ್ಸ್, ಈ ಇಮೇಜ್ನಲ್ಲಿ ಕಾಣ್ತಾ ಇರೋ ಎಲ್ಲ ಪ್ರಾಣಿಗಳನ್ನು ನೀವೇನಾದರೂ ಸೇಲ್ ಮಾಡಬೇಕಿದ್ರೆ ನಮ್ಮ ವಾಟ್ಸಪ್ ನಂಬರ್ಗೆ ವಿಡಿಯೋ ಮಾಡಿ ಕಳಿಸಿಕೊಡಿ ಹಾಗೂ ನಾವು ಪ್ರಮೋಷನ್ ಮಾಡಿ ಕೊಡ್ತೀವಿ. ಮತ್ತು thanks.
ಇದರಲ್ಲಿ ಬಂದ್ಬಿಟ್ಟು ಒಂದು ಎಮ್ಮೆ ಆದರೆ ಸೇಲ್ಗಿದೆ. ಈ ಎಮ್ಮೆ ಬಂದ್ಬಿಟ್ಟು 2 ವರ್ಷ ಆಗಿದೆ ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಇದು ಇನ್ನೂ ಕಟ್ಟಿಲ್ಲ ಮತ್ತು ಇದು ಇನ್ನೂ ಪ್ರೆಗ್ನೆಂಟ್ ಇಲ್ಲ. ಮತ್ತು ಇದರ ಪ್ರೈಸ್ ಬಂದಿತ್ತು 20,000 ಅಂತ ಅವರಾದರೆ ಹೇಳ್ತಾ ಇದ್ದಾರೆ. ಇದರ ಅಡ್ರೆಸ್ ಬಂದುಬಿಟ್ಟು ದಾವಣಗೆರೆ. ಬೇಕಾದವರು ಕಾಂಟ್ಯಾಕ್ಟ್ ಮಾಡಿ ತಗೊಳ್ಳಿ ಫ್ರೆಂಡ್ಸ್. ಮತ್ತು ಅವರಾದರೆ ಡಿಸ್ಕೌಂಟ್ ಆದರೆ ಕೊಡ್ತೀವಿ ಅಂತ ಹೇಳ್ತಾ ಇದ್ದಾರೆ. ಬೇಕಾದವರು ಇಂಟ್ರೆಸ್ಟ್ ಇದ್ದರೆ ತಗೊಳ್ಳಿ ಫ್ರೆಂಡ್ಸ್. ಮತ್ತು ನಿಮ್ಮ ಅಗ್ರಿಕಲ್ಚರ್ ಬೇಸ್ಡ್ ಎನ್ಕ್ವೈರಿಗಾಗಿ ಕಾಲ್ ಮಾಡಿ.